ಇದು ರಾಜ್ಯ ರಾಜಕಾರಣದ ಸೂಪರ್ ಎಕ್ಸ್ಕ್ಲೂಸಿವ್. ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಬಿಗ್ ನ್ಯೂಸ್. ಲೋಕಸಭೆ ಚುನಾವಣೆಗೆ ಬಿಜೆಪಿಯ ಫಸ್ಟ್ ಲಿಸ್ಟ್ ಫೈನಲ್ ಆಗುವಂತಹ ಸಾಧ್ಯತೆ ಇದೆ. ಫೆಬ್ರವರಿ 29ಕ್ಕೆ ಬಿಜೆಪಿಯ ಮೊದಲ ಪಟ್ಟಿ ರಿಲೀಸ್ ಆಗ್ತಾ ಇದೆ. ಇನ್ನು ಮೊದಲ ಪಟ್ಟಿಯಲ್ಲಿ 100 ಮಂದಿಗೆ ಟಿಕೆಟ್ ಘೋಷಣೆ ಸಾಧ್ಯತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಮೊದಲ ಪಟ್ಟಿಯಲ್ಲಿ ಪ್ರಧಾನಿ ಮೋದಿ, ಅಮಿತ್ ಶಾ ಅವರಿಗೆ ಮೊದಲ ಪಟ್ಟಿಯಲ್ಲೇ ಸೀಟು ಸಾಧ್ಯತೆ. ಇನ್ನು ಕರ್ನಾಟಕದಿಂದ ಯಾರಿಗೆ ಟಿಕೆಟ್ ಕನ್ಫರ್ಮ್ ಆಗಿದೆ ಅಂತ ಹೇಳಿ, ಇನ್ನು ಮೊದಲ ಲಿಸ್ಟ್ ನಲ್ಲಿ ಕೇವಲ ಐವರಿಗೆ ಮಾತ್ರ ಟಿಕೆಟ್ ಬಾಕಿ ಇರುತ್ತೆ. ಇನ್ನು ಸಂಸದರ ಪೈಕಿಯಲ್ಲಿ ಐವರಿಗೆ ಮಾತ್ರ ಫಸ್ಟ್ ಟಿಕೆಟ್ ಅನ್ನ ನೀಡಲಾಗುವಂತದ್ದು. ಹುಬ್ಬಳ್ಳಿ ಧಾರವಾಡದಿಂದ ಪ್ರಹ್ಲಾದ್ ಜೋಶಿ ಅವರು ಕಣಕ್ಕೆ ಇಳಿತಾ ಇದ್ದಾರೆ ಅಂತ ಹೇಳಿ, ಇನ್ನು ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಅವರು ಸ್ಪರ್ಧೆ ಫಿಕ್ಸ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ಉಡುಪಿ ಚಿಕ್ಕಮಗಳೂರು ಅಖಾಡಕ್ಕೆ ಶೋಭಾ ಕರಂದ್ಲಾಜೆ ಅವರನ್ನ ಇಳಿಸಲಾಗತ್ತೆ ಅನ್ನುವಂತಹ ಮಾತಿರುವಂತದ್ದು. ಟೋಟಲ್ ಆಗಿ ಭಾರತದ ಸಂಸತ್ತು 543 ಲೋಕಸಭಾ ಕ್ಷೇತ್ರಗಳನ್ನ ಹೊಂದಿದೆ. ಜೊತೆಗೆ ಇನ್ನು ಕನ್ಫರ್ಮ್ ಆಗಿರುವಂತದ್ದು ಕರ್ನಾಟಕದಲ್ಲಿ ಯಾರ್ಯಾರಿಗೆ ಅನ್ನುವಂಥದ್ದು, ಮೊದಲ ಲಿಸ್ಟ್ ನಲ್ಲಿ ಯಾರ ಯಾರ ಹೆಸರುಗಳು ಬರುತ್ತೆ ಅನ್ನುವಂತಹ ಮಾತಿರುವಂತದ್ದು, ಸಾಧ್ಯತೆಗಳ ಬಗ್ಗೆ ಹೇಳ್ತಾ ಇರುವಂತದ್ದು. ಇನ್ನು ಶಿವಮೊಗ್ಗದಿಂದ BY Raghavendra ಅವರು ಸ್ಪರ್ಧೆಯನ್ನ ಮಾಡಲಿದ್ದಾರೆ ಬಿಜೆಪಿಯಿಂದ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಬೆಂಗಳೂರು ಕೇಂದ್ರದಿಂದ PC Mohan ಅವರಿಗೆ ಮತ್ತೆ ಟಿಕೆಟ್ ಕೊಡುವಂತಹ ಸಾಧ್ಯತೆ ಇರುವಂತದ್ದು. ಒಂದ್ ರೀತಿಯಾಗಿ ತೂಗುಯ್ಯಾಲೆ ರೀತಿಯಾಗಿ ಸೆಳ್ಕೊಂಡಿರುವಂತದ್ದು ಎಲ್ಲರೂ ಕೂಡ. ಉಳಿದವರ ಟಿಕೆಟ್ ಬಗ್ಗೆ ಇನ್ನೂ ಕೂಡ ತೂಗುಯ್ಯಾಲೆಯ ರೀತಿಯಾಗಿ ಆಗಿರುವಂಥದ್ದು, ಯಾರಿಗೆ ಯಾವ ಕ್ಷೇತ್ರವನ್ನ ಕೊಡ್ಲಾಗತ್ತೆ ಅನ್ನುವಂಥದ್ದು. ಜೊತೆಗೆ ಸಂಭಾವನೀಯ ಅಭ್ಯರ್ಥಿಗಳ ಬಗ್ಗೆ ನಾವು ಹೇಳ್ತಾ ಇರುವಂಥದ್ದು, ಇವ್ರು ಆಗಬಹುದು, ಈ ಕ್ಷೇತ್ರದಲ್ಲಿ ಇವ್ರು ನಿಂತ್ಕೊಳ್ಬಹುದು, ಈ ರೀತಿಯಾಗಿ ಮಾತುಕತೆ ಈಗಾಗಲೇ ಆಗ್ತಾ ಇರುವಂಥದ್ದು. ಜೊತೆಗೆ ಇನ್ನೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಜೊತೆಗೆ ಈಗಾಗಲೇ ಹೈಕಮಾಂಡ್ ನಾಯಕರನ್ನ ಕೂಡ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಾಗ್ಗೆ ಹೋಗಿ ಭೇಟಿ ಮಾಡುವಂಥದ್ದು, ಈ ಕ್ಷೇತ್ರ ನಮಗ್ ಬೇಕು, ಈ ಕ್ಷೇತ್ರ ನಮಗ್ ಬೇಕು ಅಂತ ಹೇಳಿ ಈಗಾಗಲೇ ಬಿಜೆಪಿ ನಾಯಕರು ಕೂಡ ದುಂಬಾಲು ಬಿದ್ದಿರುವಂಥದ್ದು ಹೈಕಮಾಂಡ್ ನಾಯಕರ ಜೊತೆಯಲ್ಲಿ. ಜೊತೆಗೆ ಇನ್ನು ಕರ್ನಾಟಕದಲ್ಲಿ ಯಾರಿಗೆ ಟಿಕೆಟ್ ಅನ್ನ ನೀಡಲಾಗುವಂತಹ ಸಾಧ್ಯತೆಯ ಬಗ್ಗೆ ನಾವು ಮಾತನಾಡ್ತಾ ಇರುವಂತದ್ದು, ಯಾರಿಗೆ ಟಿಕೆಟ್ ಅನ್ನ ನೀಡ್ತಾರೆ ಅಂತ ಹೇಳಿ ಮೊದಲ ಲಿಸ್ಟ್ ನಲ್ಲಿ ಕೇವಲ ಐವರಿಗೆ ಮಾತ್ರ ಟಿಕೆಟ್ ಭಾಗ್ಯ ಅಂತ ಹೇಳಿ ಹೇಳಲಾಗ್ತಾ ಇರುವಂತದ್ದು. ಇನ್ನು ಹುಬ್ಬಳ್ಳಿ ಧಾರವಾಡದಿಂದ ಪ್ರಹ್ಲಾದ್ ಜೋಶಿ ಅವರು ಕಣಕ್ಕೆ ಇಳಿತಾರೆ ಈ ಬಾರಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಅವರು ಸ್ಪರ್ಧೆ ಮಾಡ್ತಾರೆ, ಇದು ಫಿಕ್ಸ್ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಉಡುಪಿ ಚಿಕ್ಕಮಗಳೂರು ಅಖಾಡಕ್ಕೆ ಶೋಭಾ ಕರಂದ್ಲಾಜೆ ಅವರನ್ನ ಇಳಿಸಲಾಗ್ತಾ ಇದೆ. ಇವೆಲ್ಲವೂ ಕೂಡ ಸಾಧ್ಯತೆಯ ಬಗ್ಗೆ ಹೇಳಲಾಗ್ತಾ ಇರುವಂತದ್ದು. ಯಾರೆಲ್ಲ ಅಭ್ಯರ್ಥಿಗಳಾಗ್ತಾರೆ, ಎಲ್ಲರೂ ಕೂಡ ಆಕಾಂಕ್ಷಿನೇ. ಖಂಡಿತವಾಗಿಯೂ ಲೋಕಸಭೆ ಚುನಾವಣೆ ಅಥವಾ ಯಾವುದೇ ಚುನಾವಣೆ ಅಂತಂದ್ರೂ ಕೂಡ ಎಲ್ರಿಗೂ ಆಸೆ ಇದ್ದೇ ಇರುತ್ತೆ, ತಾವು ಗೆಲ್ಲಬೇಕು ಅನ್ನುವಂಥ ಆಸೆ ಇದ್ದೇ ಇರುತ್ತೆ, ಎಲ್ಲರೂ ಕೂಡ ಆಕಾಂಕ್ಷಿಗಳಾಗಿರ್ತಾರೆ. ಬಟ್ ಆ ಕ್ಷೇತ್ರದಲ್ಲಿ ಅವರ ಪ್ರಾಬಲ್ಯ ಯಾವ ರೀತಿಯಾಗಿದೆ, ಜೊತೆಗೆ ಒಂದು ಸಮುದಾಯದವರು ಕೂಡ ಯಾವ ರೀತಿಯಾಗಿ ಬೆಂಬಲವನ್ನ ಕೂಡ ನೀಡ್ತಾರೆ, ಆ ಸಮುದಾಯ ಎಷ್ಟರ ಮಟ್ಟಿಗೆ ಇದೆ, ಎಲ್ಲವನ್ನೂ ಕೂಡ ಲೆಕ್ಕಾಚಾರವನ್ನ ಕೂಡ ಹಾಕ್ಬೇಕಾಗತ್ತೆ. ಈಗ ಜಾತಿ ಸಮುದಾಯ ಜೊತೆಗೆ ಸಮುದಾಯಗಳಿರ್ಬೋದು ಅಥವಾ ಜಾತಿ ಲೆಕ್ಕಾಚಾರ ಇರಬಹುದು, ಅಥವಾ ಪಕ್ಷ ಯಾವ ರೀತಿಯಾಗಿ ಅಲ್ಲಿ ಗುರುತಿಸ್ಕೊಂಡಿದೆ, ಅಥವಾ ವ್ಯಕ್ತಿ ಯಾವ ರೀತಿಯಾಗಿ, ವ್ಯಕ್ತಿಯ ವರ್ಚಸ್ಸು ಯಾವ ರೀತಿಯಾಗಿ ಗುರುತಿಸ್ಕೊಂಡಿದೆ, ಈ ಎಲ್ಲದರನ್ನ ಗಮನದಲ್ಲಿ ಇರಿಸಿಕೊಂಡು ಅಭ್ಯರ್ಥಿಯನ್ನಾಗಿ ಮಾಡಲಾಗತ್ತೆ. ಆನಂತರವಾಗಿ ಗೆಲುವು ಅಥವಾ ಸೋಲು ಮುಂದಿನ ನಿರ್ಧಾರ ಆಗತ್ತೆ. ಇನ್ನು ಶಿವಮೊಗ್ಗದಿಂದ BY Raghavendra ಸ್ಪರ್ಧೆಯನ್ನ ಮಾಡಲಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಮೊದಲ ಪಟ್ಟಿಯಲ್ಲಿ ಇವರ ಹೆಸರನ್ನ ಕೂಡ ಸೇರಿಸುವಂತಹ ಸಾಧ್ಯತೆ ಇರುವಂತದ್ದು. ಇನ್ನು ಬೆಂಗಳೂರು ಕೇಂದ್ರದಿಂದ PC Mohan ಅವರಿಗೆ ಟಿಕೆಟ್ ನೀಡುವಂತಹ ಚಾನ್ಸಸ್ ಕೂಡ ಇರುವಂತದ್ದು. ಸೊ ಉಳಿದವರ ಟಿಕೆಟ್ ಬಗ್ಗೆ ಒಂದ್ ರೀತಿಯಾಗಿ ತೂಗುಯ್ಯಾಲೆಯ ರೀತಿಯಾಗಿ ಇದೆ.